Hi, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂಥ ತಾಲಿಪಟ್ಟನ್ನು ಮಾಡತ್ತೀನಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ. ಈಗ ಅವನ್ನ ನೋಡ್ರಿ, ಇಲ್ಲಿ ಎಷ್ಟೊಂದು ತೆಳುವಾಗಿ ತುಂಬ ರುಚಿಯಾಗಿರ್ತವೆ, ಅಷ್ಟು ಸುಲಭವಾಗಿ ನಾವು ಇವನ್ನ ಮಾಡ್ಕೋಬೋದು. ಇದ್ರ ಜೊತೆಗೆ ಮೊಸರು ಮತ್ತು ಶೇಂಗಾ ಚಟ್ನಿ ಇದ್ರೆ ಸಖತ್ ಕಾಂಬಿನೇಷನ್ ಆಗಿರ್ತೈತಿ, ಅಷ್ಟು ಟೇಸ್ಟಿ ಆಗಿರ್ತೈತಿ. ಇದು ಮೊಸರು ಇದ್ರೇ ತುಂಬ ರುಚಿಯಾಗಿರ್ತವೆ. ಈಗ ಅದು ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ 1 ಇಂಚಷ್ಟು ಶುಂಠಿ ತೊಗೊಂಡಿನಿ, 1 ಗಡ್ಡೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ತೊಗೊಂಡಿನಿ. ನೀವು ಖಾರಕ್ಕೆ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ನಾ ಇಲ್ಲಿ 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಈಗ ಸ್ವಲ್ಪ ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳೋಣ. ಅದಕ್ಕೆ ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳತ್ತೀನಿ. ಇದನ್ನೀಗ ನುಣ್ಣಗೆ ರುಬ್ಕೋಬೇಕು. ನೀವು ಕಲ್ಲಾಗಾದ್ರೆ ಜಜ್ಜಿಟ್ಕೋಬೋದು, ಇಲ್ಲ ಈ ರೀತಿ ರುಬ್ಬಿ ಆದರೆ ಇಟ್ಕೋಬೋದು. ಈಗ ಒಂದು ಬುಟ್ಟಿಯನ್ನು ತೊಗೊಂಡಿನಿ. ಅದಕ್ಕೆ 2 ಕಪ್ನಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಳತ್ತೀನಿ. ಅದಕ್ಕೀಗ 1/4 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳತ್ತೀನಿ. ಎಲ್ಲವನ್ನು ಕಾಲು ಕಾಲು ಕಪ್ ಹಿಟ್ಟನ್ನು ಹಾಕ್ಕೊಳ್ರಿ. ನಾ ಇಲ್ಲಿ 1/4 ಕಪ್ ಹಸಿ ಕಡಲೆ ಹಿಟ್ಟು, 1/4 ಕಪ್ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿನಿ. ಈಗ ಅದಕ್ಕೆ 1 ಸ್ಪೂನ್ ಅಜ್ವಾನನ್ನು ಹಾಕ್ಕೊಳತ್ತೀನಿ. ಈಗ ಅವನ್ನ ಈ ರೀತಿ ಕೈ ಒಳಗೆ ಹಾಕ್ಕೊಂಡು ತಿಕ್ಕಿ ಹಾಕ್ಕೊಳ್ರಿ, ಘಮ ಬಿಡ್ತೈತಿ ಈ ರೀತಿ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನಾ ಇಲ್ಲಿ 1.5 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿನಿ, ನೀವು ನೋಡಿ ಹಾಕ್ಕೊಳ್ರಿ. ಈಗ ಅದಕ್ಕೆ 1/4 ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳೋಣ. ನಾ ಇಲ್ಲಿ ಸೌತೆಕಾಯಿನ ತುರಿದು ಇಟ್ಕೊಂಡೀನಿ, ಅದನ್ನು ಹಾಕ್ಕೊಳತ್ತೀನಿ. ಮತ್ತು ಕ್ಯಾರೆಟನ್ನು ತುರಿದು ಇಟ್ಕೊಂಡು ಅದನ್ನ ಹಾಕ್ಕೊಳಕತ್ತೀನಿ. ಈಗ ಅದಕ್ಕೆ ಸಣ್ಣದಾಗಿ ಈರುಳ್ಳಿನ ಭಾಳ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಉದ್ದುದ್ದು ದಪ್ಪ ದಪ್ಪ ಇದ್ರೆ ಅಷ್ಟು ಸರಿ ಬರೋದಿಲ್ಲ. ಅರ್ಧ ಟೊಮೆಟೊನ ಹಾಕ್ಕೊಳಕತ್ತೀನಿ, ಸ್ವಲ್ಪ ಅಷ್ಟೇ ಟೊಮೆಟೊ, ಜಾಸ್ತಿ ಹಾಕ್ಕೋಬಾರ್ದು. ಈಗ ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕರಿಬೇವು ಮತ್ತು ರುಬ್ಬಿಟ್ಕೊಂಡಿರುವಂಥ ಪೇಸ್ಟನ್ನು ಹಾಕ್ಕೊಳತ್ತೀನಿ. ಈಗ ಇದನ್ನು ಡ್ರೈ ಆಗಿನ ಸರಿಯಾಗಿ ಕಿವುಚಿ ಕಿವುಚಿ ಅದನ್ನು ಕಲ್ಸ್ಕೋಬೇಕು ಹಿಟ್ಟನ್ನು. ಅಂದ್ರೆ ತರಕಾರಿ ಒಳಗಿರುವಂಥ ನೀರನ್ನೆಲ್ಲ ಅದು ಹಿಟ್ಟಿಗೆ ಇದಾಗಲಿ, ಅಷ್ಟ್ರ ಮೇಲೆ ನೀರನ್ನ ಹಾಕ್ಕೊಳ್ಳೋಣ. ಅದೆಲ್ಲ ಕಲ್ಸ್ಕೊಂಡಾದ್ಮೇಲೆ ಈಗ ಅದನ್ನು ಈ ರೀತಿ ನೀಟಾಗಿ ಕಲ್ಸ್ಕೋಬೇಕು. ಈಗ ಕಲ್ಸ್ಕೊಂಡಾಗೈತಿ. ಈಗ ಅದಕ್ಕೆ ನೀರನ್ನು ಸೇರಿಸ್ಕೊಳತ್ತೀನಿ. ನೀವು ನೀರನ್ನು ನೋಡಿ ಹಾಕ್ಕೊಳ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೊರಿ. ಒಮ್ಮೆಲೆ ಜಾಸ್ತಿ ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡ್ತೈತಿ. ಈ ರೀತಿ ಸ್ವಲ್ಪ ಸ್ವಲ್ಪ ಇದನ್ನು ನೋಡಿ ಹಾಕ್ಕೊಂಡು ಈ ರೀತಿ ಇದನ್ನು ಸರಿಯಾಗಿ ನಾದ್ಕೋಬೇಕು ಹಿಟ್ಟನ್ನು. ಚಪಾತಿ ಹಿಟ್ಟು ಹದಕ್ಕೆ ಬರೋ ರೀತಿ ಇದನ್ನು ಸ್ವಲ್ಪ ನಾದ್ಕೋಬೇಕು ಈ ರೀತಿ. ನೋಡ್ರಿ, ಈ ರೀತಿ ನಾದ್ಕೊಂಡೇನಿ. ಇದು ಈ ರೀತಿ ಆಗೈತೆ ನೋಡ್ರಿ. ಈ ರೀತಿ ಮುಟ್ಟಿದ್ರೆ ಈ ರೀತಿ ಆಗ್ಬೇಕು, ಮೆತ್ತಗಿರ್ಬೇಕು. ಇದು ಈ ರೀತಿ ಆಗೈತೆ ನೋಡ್ರಿ. ಈ ರೀತಿ ಇದು ಹಿಂಗೆ ಸಾಫ್ಟಾಗಿರ್ತೈತಿ, ಆ ರೀತಿ ಆಗಿರ್ಬೇಕು, ಭಾಳ ಗಟ್ಟಿನೂ ಇರಬಾರ್ದು. ಈಗ ಒಂದು ಹಂಚನ್ನು ಕಾಯ್ಲಿಕ್ಕೆ ಇಟ್ಟೇನಿ. ಈಗ ನಾ ಇಲ್ಲಿ ಕಾಟನ್ ಬಟ್ಟೆನ ತೊಗೊಂಡೇನಿ, ಬಟ್ಟೆ ಮೇಲೆ ಮಾಡತ್ತೀನಿ. ನೀವು ಬಟರ್ ಪೇಪರ್ ಮೇಲಾದ್ರೂ ಮಾಡ್ಬೋದು, ಇಲ್ಲ ಬಾಳೆ ಎಲೆ ಇದ್ರೆ ಬಾಳೆ ಎಲೆ ಮೇಲಾದ್ರೂ ಮಾಡ್ಕೋಬೋದು. ನಾ ಇಲ್ಲಿ ತೆಳೋದ ಕಾಟನ್ ಬಟ್ಟೆನ ತೊಗೊಂಡೇನಿ. ಕಾಟನ್ ಬಟ್ಟೆನೇ ತೊಗೋಬೇಕು, ಬೇರೆ ಯಾವ ಬಟ್ಟೆನ ತೊಗೋಬೇಡ್ರಿ.
ಈಗ ಅದಕ್ಕೆ ನೀರಿನೊಳಗೆ ಎದ್ಕೊಂಡು ಅದನ್ನು ಒದ್ದೆ ಮಾಡ್ಕೊಂಡು ಈಗ ಅದಕ್ಕೆ ಒಂದೊಂದು ಉಳ್ಳಿ ತಕ್ಕೊಂಡು ಮಾಡ್ಕೋಬೇಕು. ಈ ರೀತಿ ಉಳ್ಳಿಯನ್ನು ನೀವು ಸಣ್ಣ ಬೇಕಂದ್ರೆ ಸಣ್ಣ ತೊಗೋಬೋದು, ದೊಡ್ಡ ಬೇಕಂದ್ರೆ ದೊಡ್ಡ ತೊಗೋಬೋದು. ಇದು ಸಣ್ಣದ ಆಗುತ್ತೆ, ಇಷ್ಟಿದ್ರೆ ಸಣ್ಣದನ ಆಗುತ್ತೆ. ಇದಕ್ಕಿಂತ ದೊಡ್ಡದು ಬೇಕಂದ್ರೆ ನೀವು ತಕ್ಕೋಬೋದು. ಇಷ್ಟು ಈಗ ಇದಕ್ಕೆ ನೀರನ್ನು ಹಚ್ಕೊಂಡು ನಾನು ಇಲ್ಲಿ ಇದು ಮಾಡ್ಕೊಳತೀನಿ. ನೀವು ಎಣ್ಣೆ ಹತ್ರ ಹಚ್ಕೊಂಡು ಒತ್ಕೋಬೋದು. ಈ ರೀತಿ ನೀಟಾಗಿ ತಟ್ಕೊಳ್ಳೋಣ ಅದನ್ನು. ಪೂರ ದಂಡಿ ಎಲ್ಲ ನೀಟಾಗಿ ತಟ್ಕೊಳ್ರಿ. ನಾವೆಷ್ಟು ತೆಳುವಾಗಿ ಬೇಕಂದ್ರೆ ತೆಳುವಾಗಿನೂ ತಟ್ಕೋಬೋದು, ಇಲ್ಲ ದಪ್ಪ ಇರಲಿ ಅಂದರೆ ದಪ್ಪನೂ ಕೂಡ ಇಟ್ಕೋಬೋದು. ನಾನಿಲ್ಲಿ ತೆಳುವಾಗಿ ಮಾಡ್ಕೊಳಕತ್ತೀನಿ. ಈ ರೀತಿ ಕೈಗೆ ಅಂಟ್ಕೊಳಕತ್ರ ಒಂದು ಸ್ವಲ್ಪ ನೀರನ್ನು ಹಚ್ಕೊಂಡು ಒತ್ಕೊಂತ ಅದನ್ನು ತಟ್ರಿ. ಈ ರೀತಿ ನಾ ಇಲ್ಲಿ ಮಾಡಿಟ್ಕೊಂಡೀನಿ. ಈಗ ಇದನ್ನು ಹಂಚು ಕಾಯಕಿಟ್ಟೇನಲ್ಲ, ಹಂಚು ಕಾದೈತಿ. ಈಗ ಅದನ್ನು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಎಣ್ಣೆನ ಜಾಸ್ತಿ ಹಚ್ಕೋಬಾರ್ದು, ಸ್ವಲ್ಪ ಅಷ್ಟೇ ಒರೆಸ್ಕೋಬೇಕು. ಫಸ್ಟಿಗೆಲ್ಲ ಒಂದೆರಡು ಸರಿ ಅಷ್ಟೇ ಹಚ್ಕೊಳ್ರಿ, ಲಾಸ್ಟ್ ಎಲ್ಲ ಮುಗಿಯೋವರೆಗೂ ಹಚ್ಕೋಬೇಡ್ರಿ ಎಣ್ಣೆನ, ಅದು ಹಿಡ್ಕೊಳಂಗಿಲ್ಲ. ಆಮೇಲೆ ಬಟ್ಟೆ ಎಲ್ಲ ಅದಕ್ಕೆ ಅಂಟ್ಕೋತೈತಿ. ಈಗ ಈ ರೀತಿ ಆಗೈತಿ. ಈಗ ತಗೊಳ್ಳೋ ನಿಧಾನಕ್ಕೆ ಒತ್ತಿ ತೆಗಿಬೇಕು. ಬಟ್ಟೆ ಜೊತೆಗೇನು ಮತ್ತೆ ಹಿಟ್ಟು ಬರೋ ರೀತಿ ತೆಗಿಬಾರ್ದು, ನಿಧಾನಕ್ಕೆ ತೆಗಿಬೇಕು. ಈಗ ಒಂದೆರಡು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ ಸುತ್ತಲೂ, ಮತ್ತು ಮ್ಯಾಲೇನು ನೀರು ಹಚ್ಚೋದಿಲ್ಲಲ್ಲ ಮ್ಯಾಲೆ, ಅದಕ್ಕೋಸ್ಕರ ಅದಕ್ಕೆ ಎಣ್ಣೆನ ಹಾಕ್ಕೊಳತ್ತೀನಿ. ಈಗ ಅದನ್ನು ಹಚ್ಕೊಂಡು ನಿಧಾನಕ್ಕೆ ಒಂದು ಫಸ್ಟ್ನೇದೆಲ್ಲ ಅಂಟ್ಕೋತೈತಿ, ಸ್ವಲ್ಪ ಅದನ್ನು ಬಿಡಿಸ್ಕೊಳ್ಳೋಣಂತೆ. ಈ ರೀತಿ ನಿಧಾನಕ್ಕೆ ಬಿಡಿಸ್ಕೊಳ್ರಿ. ಈ ರೀತಿ ಇದನ್ನು ನಿಧಾನಕ್ಕೆ ಬಿಡಿಸ್ಕೊಂಡು ಇದನ್ನು ತಿರುಗಿ ಹಾಕ್ಕೊಳ್ಬೇಕು. ಈಗ ಈ ರೀತಿ ಬಿಟ್ಕೊಂಡೈತಿ. ಈಗ ಅದನ್ನು ಹೊಳ್ಳಿಸಾಕೊಳತ್ತೀನಿ ನೋಡ್ರಿ. ಹೊಳ್ಳಿಸಾಕೊಂಡು ಒಂದೆರಡು ನಿಮಿಷ ನೀಟಾಗಿ ಬೇಯಿಸ್ಕೋಬೇಕು ಇದನ್ನು. ಅಂದ ಈ ರೀತಿ ಒತ್ತಿ ಒತ್ತಿ ಬೇಯಿಸ್ಕೊಳ್ರಿ. ಅಂದರೆ ಏರ್ ಹಿಡ್ದಿರ್ತೈತಿ, ಒಂದು ಕಡೆ ಬೆಂದಿರಂಗಿಲ್ಲ. ನೀಟಾಗಿ ನಾವು ಒತ್ತಿ ಬೇಯಿಸ್ಕೊಳ್ಳೋದ್ರಿಂದ ಇದಾಗ್ತೈತಿ. ಈಗ ಎರಡು ಕಡೆನೂ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಳತ್ತೀನಿ. ಈ ಕಡೆನೂ ಹಾಕ್ಕೊಂಡೀನಿ. ಈಗ ನೀವು ಎಣ್ಣೆ ಆದ್ರೆ ಹಾಕ್ಕೋಬೋದಿಲ್ಲ, ತುಪ್ಪನಾದ್ರೂ ಹಾಕ್ಕೊಂಡು ಬೇಯಿಸ್ಕೋಬೋದು. ಈಗ ಈ ರೀತಿ ಆಗೈತೆ ನೋಡ್ರಿ. ಈ ರೀತಿ ಒತ್ತಿ ಒತ್ತಿ ಬೇಯಿಸ್ಕೊಳ್ಳೋದ್ರಿಂದ ನೀಟಾಗಿ ಬೇಯ್ತವೆ. ಒಂದು 2ರಿಂದ 3 ಸರಿ ಈ ರೀತಿ ಪಟಾಪಟ ಅಂತೇಳಿ ಹೊಳ್ಳಿಸಿ ಹಾಕೋತನ ಬೇಯಿಸ್ಕೋಬೇಕು. ಈಗ ಈ ರೀತಿ ಹಿಂಗೆ ಹೊಳ್ಳಿಸಿ ಹೊಳ್ಳಿಸಿ ಹಾಕೋತ ಒಂದೆರಡು ಸರಿ ಬೇಯಿಸ್ಕೊಬಿಟ್ರೆ ಈಗ ರೆಡಿ ಆಗ್ತಾವೆ ನೋಡ್ರಿ talipattu. ತುಂಬ ಸುಲಭವಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರ್ತಾವೆ. ನೀವು ಒಂದು ಸರಿ ಮಾಡ್ಕೊಂಡ್ರೆ ಇವನ್ನ ಪದೇ ಪದೇ ಮಾಡ್ಕೋತೀರಿ. ಈಗ ಮತ್ತೊಂದು ಸರಿ ಮಾಡಾತೀನಿ. ಅದಕ್ಕೆ ನೀರನ್ನು ಹಚ್ಕೋಬೇಕು ಆ ಬಟ್ಟೆಗೆ, ಹಂಗೆ ಅದು ಒಣ ಇರ್ತಾನೆ ಹಾಕ್ಕೋಬಾರ್ದು ಹಿಟ್ಟನ್ನು. ನೀರನ್ನು ಹಚ್ಚಿ ಹಸಿ ಮಾಡ್ಕೊಂಡು ಆಮೇಲೆ ಈಗ ಅದನ್ನು ಉಳ್ಳಿ ತಕ್ಕೊಂಡು ಈ ರೀತಿ ಒತ್ಕೊಳತ್ತೆ ನೋಡ್ರಿ. ರೊಟ್ಟಿ ತಾಲಿಪಟ್ಟನ ಈ ರೀತಿ ರೊಟ್ಟಿ ತಟ್ತೇವಲ್ಲ ಆ ರೀತಿ ಇದನ್ನು ತಟ್ಕೋಬೇಕು.
ಈ ರೀತಿ ನೀಟಾಗಿ ಪೂರ್ತಿ ನೀವು ದೊಡ್ಡ ಬೇಕಂದ್ರೆ ದೊಡ್ಡವಾದ್ರೆ ಮಾಡ್ಕೊಳ್ರಿ, ಸಣ್ಣ ಬೇಕಂದ್ರೆ ಸಣ್ಣವಾದ್ರೆ ಮಾಡ್ಕೊರಿ. ನಾನಿಲ್ಲಿ ಒಂಚೂರು ಆಗಲಿಕ್ಕಿಂತನ ಈಗ ಅದನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಂಡೀನಿ. ಈಗ ಇದನ್ನು ಈ ರೀತಿ ತೆಗಿಬೇಕಾಗಲೇ ತೆಗಿಯ ತೋರಿಸ್ಲಿಲ್ಲ, ಈಗ ತೋರ್ಸಾತೀನಿ. ಇದೇ ಈ ರೀತಿ ಬಟ್ಟೆನ ಎತ್ಕೊಂಡು ಕೈ ಒಳಗೆ ತೊಗೊಂಡು ಆಮೇಲೆ ಇದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಹಾಕ್ಕೋಬೇಕು. ಈಗ ಹಾಕ್ಕೊಳತ್ತೀನಿ ನೋಡ್ರಿ. ಈ ರೀತಿ ಹಾಕ್ಕೊಂಡು ಅದನ್ನು ಬಟ್ಟೆಯಿಂದ ಅದು ಸ್ವಲ್ಪ ಒತ್ತಬೇಕು. ಅದನ್ನು ತಾಲಿಪಟ್ಟನ್ನು ನೀಟಾಗಿ ಒತ್ಕೊಳ್ರಿ. ಒತ್ಕೊಂಡಾದ್ಮೇಲೆ ನಿಧಾನಕ್ಕೆ ಬಟ್ಟೆ ಬಿಡ್ತೈತಿ ಈ ರೀತಿ. ಈಗ ಇದನ್ನು ತಕ್ಕೊಳ್ಳೋಣಂತ. ಇದೇ ಈ ರೀತಿ ಆಗೈತೆ ನೋಡ್ರಿ. ಇದಕ್ಕೆ ಎರಡು ಕಡೆನೂ ಎಣ್ಣೆಯನ್ನು ಹಚ್ಕೊಂಡು ಬೇಯಿಸ್ಕೊಳ್ಳೋಣ. ನೀಟಾಗಿ ಮೇಲೆನೂ ಸ್ವಲ್ಪ ಎಣ್ಣೆ ಹಚ್ಕೊಳತ್ತೀನಿ. ನೀವು ತುಪ್ಪ ಬೇಕಿದ್ರೆ ಹಚ್ಕೊರಿ. ಈಗ ಇದನ್ನು ಹೊಳ್ಳಿಸಾಕೊಳ್ಳತ್ತೀನಿ. ಒಂದೆರಡು ನಿಮಿಷ ಆದ್ಮೇಲೆ ಬೆಂದಮೇಲೆ ಈಗ ಇದನ್ನು ಹೊಳ್ಳಿಸಾಕೊಳ್ಳೋಣ. ಮೀಡಿಯಮ್ ಉರಿ ಒಳಗನ ಇವನ್ನ ಬೇಯಿಸ್ಕೋಬೇಕು. ಈಗ ಈ ರೀತಿ ಎರಡು ಕಡೆನೂ ಸರಿಯಾಗಿ ಬೆಂದೈತಿ. ಸರಿಯಾಗಿ ನೀಟಾಗಿ ಒತ್ತಿ ಒತ್ತಿ ಬೇಯಿಸ್ಕೋಬೇಕು. ಈ ರೀತಿ ಒತ್ಕೊಂಡು ಬೇಯಿಸಿದ್ರೆ ಒಂದು ಸ್ವಲ್ಪ ನೀಟಾಗಿ ಬೇಯ್ತಾವು, ಆದರೆ ಒಂಚೂರು ದಪ್ಪ ಇರ್ತಾವಲ್ಲ, ಅದಕ್ಕೋಸ್ಕರ. ಈಗ ಈ ರೀತಿ ಆಗ್ಯದ ನೋಡಿರಿ ತಾಲಿಪಟ್ಟು. ತುಂಬ ರುಚಿಯಾಗಿರ್ತಾವು. ನೀವು ಒಂದ್ಸರಿ ಮಾಡ್ಕೋರಿ ಈ ವಿಧಾನದೊಳಗೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇಲ್ಲ ಮಧ್ಯಾಹ್ನ ಊಟಕ್ಕಾತು ಆರಾಮಾಗಿ ಮಾಡ್ಕೋಬೋದು. ಅಷ್ಟೇ ರುಚಿಯಾಗಿರ್ತಾವು, ಅಷ್ಟೇ ಸುಲಭವಾಗಿ ನಾವು ಇವನ್ನ ಮಾಡ್ಕೋಬೋದು. ನೋಡ್ರಿ, ಇಷ್ಟು ತೆಳುವಾಗಿ ಮಾಡ್ಕೊಂಡೀನಿ. ನೀವು ಇವನ್ನ ದಪ್ಪ ಬೇಕಂದ್ರೂ ಮಾಡ್ಕೋಬೋದು. ದಪ್ಪ ಮಾಡ್ಕೊಂಡ್ರೆ ಮಧ್ಯೆ ಮಧ್ಯೆ ಒಂದೊಂದು ಹೋಲ್ ಮಾಡ್ಕೊರಿ, ಇಲ್ಲಾಂದ್ರೆ ಅವು ಸರಿಯಾಗಿ ಇದಾಗೋದಿಲ್ಲ, ಬೇಯೋದಿಲ್ಲ ದಪ್ಪ ಆದ್ರೆ. ಈಗ ಅದಕ್ಕೆ ಮೊಸರು ಮತ್ತು ಶೇಂಗಾ ಹಿಂಡಿನ ಹಾಕ್ಕೊಳತ್ತೀನಿ. ಶೇಂಗಾ ಹಿಂಡಿ ಮತ್ತು ಮೊಸರು ಇದಕ್ಕೆ ಕಾಂಬಿನೇಷನ್ ಆಗಿರ್ತೈತಿ. ಇಲ್ಲ ನೀವು ಕಾಯಿ ಚಟ್ನಿ ಜೊತೆಗಾದ್ರೂ ತಿನ್ಬೋದು, ಎಲ್ಲದ್ರ ಜೊತೆಗೂ ಸೂಪರ್ ಆಗಿರ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.